Hi. Concentrate on your work 100%. ನಮ್ಮ ಜೀವನದಲ್ಲಿ ನಾವು ಯಾವುದೇ ಕೆಲಸ ಆದ್ರೂ, ಅದು ಚಿಕ್ಕದಿರ್ಬೋದು ಅಥವಾ ದೊಡ್ಡದಿರ್ಬೋದು, ಎಲ್ಲ ಕೆಲಸಕ್ಕೂ ನಾವು ಒಂದೇ ಥರವಾದ ಗೌರವ ಕೊಡಲೇಬೇಕಾಗತ್ತೆ. ಚಿಕ್ಕದು ಅಂತ ಯಾವುದನ್ನು ನೆಗ್ಲೆಕ್ಟ್ ಮಾಡೋ ಹಾಗಿಲ್ಲ. ಕಾರ್ಪೆಂಟರ್ ಅವ್ರ ವರ್ಕು ನಾವು ಕರೆಕ್ಟಾಗಿ ಮಾಡಬೇಕಾಗತ್ತೆ, ಬ್ಯೂಟಿಷಿಯನ್ ಅವ್ರ ವರ್ಕನ್ನು ಅವ್ರು ಕರೆಕ್ಟಾಗಿ ಮಾಡಲೇಬೇಕಾಗತ್ತೆ. ಹಾಗೆ ಒಬ್ಬ ನಟಿನೂ ಸಹ ಅಷ್ಟೇ, ಆ ಟೈಮ್ ಬೇಕಾದ ಎಮೋಷನ್ಸ್ ಎಲ್ಲ ಕೊಡಲೇಬೇಕಾಗತ್ತೆ. ಆಗಲೇ ತಾನೇ ಅದು ಪರಿಪೂರ್ಣವಾದ ಕೆಲಸ ಅಂತ ಅನ್ನಿಸ್ಕೊಳ್ಳೋದು, ಆಗಲೇ ಅಲ್ವಾ ಅದು ಆ ಗುಡ್ ವರ್ಕ್ ಅಂತ ಆಗೋದು ಅಲ್ವಾ? ಸೊ ನಾವು ನಮಗೋಸ್ಕರ, ಅಂದರೆ ನಮ್ಮ ಮನಸ್ತೃಪ್ತಿ, ನಮ್ಮ ಆತ್ಮತೃಪ್ತಿಗೋಸ್ಕರ ನಾವು ಕೆಲಸ ಮಾಡಿ ಬದುಕೋಣ. ಅದರ್ವೈಸ್ ಜೀವನದಲ್ಲಿ ಬೇರೆಯವರ ಹೊಗಳಿಕೆ ಅಥವಾ ಅವರ ಒಂದು ಪ್ರಶಂಸೆಗೋಸ್ಕರ ನಾವು ಕೆಲಸ ಮಾಡ್ತಾ ಕೂತ್ರೆ ನಮಗೆ ಯಾವತ್ತೂ ಮನಸ್ಸಿನಲ್ಲಿ ಅಥವಾ ಆತ್ಮದಲ್ಲಿ ಆನಂದ ಅನ್ನೋದು ಸಿಗೋದೇ ಇಲ್ಲ ಅಲ್ವಾ? ನಮಗೋಸ್ಕರ ನಾವು ಬದುಕೋಣ.